ಹುಡುಗಿಯರು ಫಸ್ಟ್ ಪೀರಿಯಡ್ಸ್ ಅನ್ನೋದನ್ನ, ಅಂದ್ರೆ period menstrual cycle is called menarche. So menarche ಅನ್ನೋದು ಹುಡುಗಿಯರ ಲೈಫ್ ಅಲ್ಲಿ one of the most important milestones ಹೇಳ್ಬೋದು. And usually at the age of 10ರಿಂದ 16 ವರ್ಷದೊಳಗಡೆ most of the girls ಮೆನಾರ್ಕಿನ attain ಮಾಡ್ತಾರೆ ಯೂಶಲಿ. ಬಟ್ ಆವ್ರೇಜ್ ಏಜ್ ಬಂದ್ಬಿಟ್ಟು it will be around 12.5 to 13 years. Early menarche ಅಂದ್ರೆ ಮುಂಚಿತವಾಗಿ ಆಗೋದು, ಮತ್ತೆ ಲೇಟ್ ಮೆನಾರ್ಕಿ ಅಂದ್ರೆ ಏಜ್ಗಿಂತ ಜಾಸ್ತಿ. ಸೊ ಅರ್ಲಿ ಮೆನಾರ್ಕಿ ಯಾವಾಗ ಹೇಳ್ತೀವಿ ಅಂತಂದ್ರೆ ಯೂಶಲಿ 10 ವರ್ಷಕ್ಕಿಂತ ಮುಂಚೆ ವಯಸ್ಸಿನ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಆದ್ರೆ ಅದು ಅರ್ಲಿ ಮೆನಾರ್ಕಿ ಅಂತೀವಿ. ಮತ್ತೆ ಡಿಲೇಡ್ ಮೆನಾರ್ಕಿ ಅಂದ್ರೆ ಮೋರ್ ದೆನ್ 15 ಇಯರ್ಸ್, ಅಂದ್ರೆ 15 ವರ್ಷಕ್ಕಿಂತ ಆದ್ಮೇಲೂ ಇನ್ನೂ ಪೀರಿಯಡ್ಸ್ ಆಗಿಲ್ಲ ಅಥವಾ 15 ವರ್ಷದ ಇಂದ ಆದ್ಮೇಲೆ ಆಯ್ತು ಪೀರಿಯಡ್ಸ್ ಅಂತಂದ್ರೆ, ಫಸ್ಟ್ ಪೀರಿಯಡ್ ಅಂದ್ರೆ then we call it delayed menarche. So ಇದಕ್ಕೆ ಕಾಸಸ್ ಏನಂತಾರೆ ಅಂದ್ರೆ ಯೂಶಲಿ ಸೋಶಿಯೋ ಎಕನಾಮಿಕ್ ಸ್ಟೇಟಸ್, ಅಂದ್ರೆ whether they are very rich or very poor, how their diet style is, ಅಂದ್ರೆ ಇವಾಗ ಏನೇನ್ ತಗೋತಾರೆ, if they are very obese, ದಪ್ಪ ಇರೋ ಹೆಣ್ಮಕ್ಳಿಗೆ ಯೂಶಲಿ ಅರ್ಲಿ ಮೆನಾರ್ಕಿ ಆಗುತ್ತೆ, ಮುಂಚಿತವಾಗೇನೆ ಮೆನ್ಸ್ಟ್ರಲ್ ಸೈಕಲ್ ಶುರು ಆಗುತ್ತೆ. ಅಥವಾ ವೆರಿ ಲೀನ್, ವೆರಿ ಅನೋರೆಕ್ಸಿಕ್ ಅಂದ್ರೆ ತುಂಬಾ ಸಣ್ಣಕ್ಕಿರೋ ಮಕ್ಕಳು, ಚೆನ್ನಾಗಿ ತಿಂದೇ ಇರೋ ಮಕ್ಕಳು, ಅವ್ರಿಗೆಲ್ಲ ತುಂಬಾ ಲೇಟ್ ಆಗಿ ಮೆನಾರ್ಕಿ ಸೈಕಲ್ ಶುರು, ಮೆನ್ಸ್ಟ್ರಲ್ ಸೈಕಲ್ ಶುರು ಆಗತ್ತೆ. ಮತ್ತು we also see that in ಇವಾಗ ಬೇರೆ ಬೇರೆ ಕಂಟ್ರೀಸ್ ಅಲ್ಲಿ, ಅಂದ್ರೆ ಬ್ಲಾಕ್ ಒರಿಜಿನ್ ಪೀಪಲ್ ಅಲ್ಲಿ ಬೇಗ ಮೆನಾರ್ಕಿ ಸೆಟ್ ಆಗತ್ತೆ. ಇನ್ನ ನಮ್ ಇಂಡಿಯಲ್ಲಿ ಕಂಪೇರ್ ಮಾಡಿದ್ರೆ it's almost okay. It is seen that between 12 to 14 years most the girls attain menarche. Menarche ಅಂದ್ರೆ ಮೆನ್ಸ್ಟ್ರಲ್ ಸೈಕಲ್ ಶುರು ಆಗೋದಿಕ್ಕೆ ಒಂದು ಹುಡುಗಿಯಲ್ಲಿ what all we consider ಅಂತಂದ್ರೆ there is something called a normal hypothalamo pituitary ovarian axis. ಅಂದ್ರೆ ನಮ್ ಬ್ರೈನ್ ಅಲ್ಲಿ ಇರೋ ಹೈಪೋಥಾಲಮಸ್, ಪಿಟ್ಯುಟರಿ ಮತ್ತೆ ಓವರಿ ಒಂದೇ ಸೈಕಲ್ ಅಲ್ಲಿ, ಒಂದೇ ಆಕ್ಸಿಸ್ ಅಲ್ಲಿ when it starts working, ಅವಾಗ ಮೆನ್ಸ್ಟ್ರಲ್ ಸೈಕಲ್ ಶುರು ಆಗತ್ತೆ. ಅಂಡ್ you also ಇವಾಗ ನಮ್ ನಾರ್ಮಲ್ ಫಿಮೇಲ್ಸ್ ಅಲ್ಲಿ ಇರೋ ಗರ್ಭಕೋಶ, ಓವರೀಸ್ ಅಂದ್ರೆ ಅಂಡಾಶಯಗಳು, ಇದೆಲ್ಲ ನಾರ್ಮಲ್ ಫಂಕ್ಷನಿಂಗ್ ಅಲ್ಲಿ ಇದ್ರೆ ನಾರ್ಮಲ್ ಆಗಿ ಏಜ್ ಪ್ರಕಾರ ಮೆನ್ಸ್ಟ್ರಲ್ ಸೈಕಲ್ ಶುರು ಆಗತ್ತೆ. ಅಂಡ್ ಆಲ್ಸೋ ಇವಾಗ healthy diet, life style, so all this taken into consideration, ಇದೆಲ್ಲ ತಗೊಂಡಾಗ it will cause a normal menstrual cycle. ಇದ್ರಲ್ಲಿ ಯಾವ್ದಾದ್ರು ಒಂದು ಅಬ್ನಾರ್ಮಲ್ ಇದ್ರೆ, ಸಪೋಸ್ ಇವಾಗ ಹಾರ್ಮೋನ್ಸ್ ಡಿಸ್ಫಂಕ್ಷನ್ ಅಂತೀವಿ, ಇಲ್ಲ ಯೂಟ್ರಸ್ ಸರಿಯಾಗಿಲ್ಲ ಅಥವಾ ಯೂಟ್ರಸ್ ಓವರೀಸ್ ಫಂಕ್ಷನಿಂಗ್ ಸರಿಯಾಗಿಲ್ಲ ಅಂತಂದ್ರೆ there be a different and dysfunctional menstrual cycle or menarche late ಆಗೋದು ಅಥವಾ ಅರ್ಲಿ ಆಗೋದು ಹೇಳ್ತೀವಿ. So cause is basically the hypothalamo pituitary ovarian axis being functional at the same time.
ಈಗಿನ ಜನರೇಷನ್ ಅಲ್ಲಿ ಹೆಣ್ಮಕ್ಳಿಗೆ we really have to tell our children about ಹೇಗೆ ಮೆನ್ಸ್ಟ್ರಲ್ ಸೈಕಲ್ ನ we should be able to take it into our life ಅಂತ. And we should also tell them that it is a normal phenomenon for all girls to have menstrual cycle. ಅದನ್ನ ಫಸ್ಟ್ ಪೇರೆಂಟ್ಸ್ ತಿಳಿಸಿ ಹೇಳ್ಬೇಕು, ಎಸ್ಪೆಷಲಿ ಮದರ್ಸ್, because ಹೆಣ್ಮಕ್ಳು ಯಾವಾಗ್ಲೂ ಮದರ್ಸ್ ಹತ್ರ ಹೋಗಿ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಹೇಳ್ಕೊಳಕ್ಕೆ they would like to tell. So as parents we always have to talk about the normal phenomenon. Periods ಆದಾಗ ಹೆಂಗೆ ನಾವು ನಮ್ಮ ಬಾಡಿಲಿ ನಮ್ ಚೇಂಜಸ್ ಏನೇನ್ ಆಗತ್ತೆ ಅಂತ ಹೇಳ್ಕೊಡ್ಬೇಕು. How we should maintain our healthy lifestyle, like good balanced diet, physical activity ಹೇಗೆ ಮೇಂಟೈನ್ ಮಾಡ್ಬೇಕು, ಮತ್ತೆ during our periods how we should take care of ourselves, ಅಂದ್ರೆ sanitary hygiene, keeping ourselves clean and tidy. So ಇದೆಲ್ಲ ಮುಂಚಿತವಾಗಿ ಹೇಳ್ಕೊಂತ ಬಂದ್ರೆ we can also prepare our daughters. ಹೆಣ್ಮಕ್ಳಿಗೆ ಫ್ರಮ್ ಮುಂಚಿನ ಅಂತಂದು ಹೇಳ್ತಾ ಬಂದ್ರೆ then they also get into their heads, oh, this is normal for us, ನಾವ್ ಇದನ್ನ ಲೈಫ್ ಅಲ್ಲಿ ದಿನ every month we will be experiencing it ಅಂತ ಗೊತ್ತಾಗತ್ತೆ. ಮೆನ್ಸ್ಟ್ರಲ್ ಸೈಕಲ್ ಶುರು ಆದಾಗಿಂದ till we attain age of menopause, ಅಂದ್ರೆ around 47 to 52, usually every month periods ಬರ್ತಾ ಇರುತ್ತೆ. So it is very important that we know what a normal cycle is. Normal menstrual cycle ಅಂತಂದ್ರೆ usually it will come between 21 to 35 days cycle. It bleeding ಹೆಂಗಿರತ್ತೆ ಅಂತಂದ್ರೆ 2 to 7 days ಇರತ್ತೆ and not much, 50 ml ಗಿಂತ ಜಾಸ್ತಿ ಬ್ಲೀಡಿಂಗ್ ಆಗಲ್ಲ usually. More than 50 ml, that is 80 ml ಆ ತರ ಬ್ಲೀಡಿಂಗ್ ಏನಾದ್ರು ಆಯ್ತು, ಕ್ಲಾಟ್ಸ್ ಹೋಯ್ತು ಅಥವಾ ಸಿಕ್ಕಾಪಟ್ಟೆ ಪೇನ್ ಇದೆ ಅಂದ್ರೆ we should be getting to know that ಇದೆಲ್ಲ ಅಲಾರ್ಮಿಂಗ್ ಸೈನ್ಸ್. ನಾರ್ಮಲ್ ಸೈಕಲ್ ಹಿಂಗೆ ಇಷ್ಟಿಷ್ಟೇ 21 to 35 days, 2 to 7 days flow ಇರತ್ತೆ. ಸೊ ನಾವೇನ್ ತಿಳ್ಕೊಬೇಕು ಅಂತಂದ್ರೆ ಮೆನ್ಸ್ಟ್ರಲ್ ಸೈಕಲ್ ಆ ಟೈಮ್ ಅಲ್ಲಿ ಅಥವಾ ಅದಕ್ಕಿಂತ ಮುಂಚಿತವಾಗಿ how to keep ourselves healthy. Usually lots of fluids, ನೀರ್ ಚೆನ್ನಾಗಿ ಕುಡಿಬೇಕು, ಜ್ಯೂಸ್ ಚೆನ್ನಾಗಿ ಕುಡಿಬೇಕು, keep ourselves hydrated. Physical activity is very much important. Good physical activity and healthy lifestyle ಇದ್ರೆ then definitely ನಮ್ ಸೈಕಲ್ ಅಲ್ಲಿ ಹೆಂಗ್ ಬರತ್ತೆ ಹೆಂಗ್ ಹೋಗುತ್ತೆ ಅಂತ we will not be able to know. We can definitely adjust, ಆರಾಮಾಗಿ ಅಡ್ಜಸ್ಟ್ ಆಗ್ಬೋದು. ಅಂಡ್ ಆಲ್ಸೋ ಆ ಪೀರಿಯಡ್ ಅಲ್ಲಿ, ಪೀರಿಯಡ್ ಟೈಮ್ ಅಲ್ಲಿ what we need to know is sanitary hygiene. There are so many things that can be used now. Usually use ಮಾಡೋದು ನಾವು sanitary pads. So that has to be changed at least 6 to 8 hourly according to our comfort. That is one of the most important things. Now there are other things like tampons use ಮಾಡ್ತಾರೆ, ಇಲ್ಲ menstrual cups use ಮಾಡ್ತಾರೆ. So all these things can be used, but ನಮ್ಗೆ ಅದ್ರದ್ದು pros and cons ಗೊತ್ತಿರ್ಬೇಕು. So menstrual cup is one upcoming thing ಇವಾಗ. ಸೊ ಕಮ್ಮಿ ಬ್ಲೀಡಿಂಗ್ ಇರೋರ್ಗೆ ಅಂಡ್ ಈವನ್ ಅನ್ಮ್ಯಾರಿಡ್, ಮದ್ವೆ ಆಗದೆ ಇರೋರು ಮೆನ್ಸ್ಟ್ರಲ್ ಕಪ್ಸ್ ಇವಾಗ ಯೂಸ್ ಮಾಡ್ಬೋದು. ಬಟ್ ಟ್ಯಾಂಪನ್ಸ್ ಅಂದ್ರೆ ಯೂಸ್ ಮಾಡೋದು it's generally not advocated, because ತುಂಬಾ ಹೊತ್ತು ಹಂಗೆ ಬಿಟ್ಬಿಟ್ರೆ ಸ್ವಲ್ಪ ಇನ್ಫೆಕ್ಷನ್ ಆಗೋದು ಅಥವಾ ಬೇರೆ ಬೇರೆ ಸಿಂಪ್ಟಮ್ಸ್ ಶುರು ಆಗೋದು ಚಾನ್ಸಸ್ ಇರುತ್ತೆ. ಸೊ ಇದೆಲ್ಲ certain things that we should consider in our head when we start getting our menstrual cycles from menarche till menopause. Menarche ಅಂತಂದ್ರೆ ಆಸ್ I said ಇವಾಗ ಮೆನ್ಸ್ಟ್ರಲ್ ಸೈಕಲ್ ಶುರು ಆಗತ್ತೆ. ಅದಕ್ಕಿಂತ ಮುಂಚಿತವಾಗಿ there are certain developments ಇವಾಗ ಹುಡುಗಿಯರಲ್ಲಿ ಆಗೋದು. 9 ವರ್ಷದಿಂದ 11 ವರ್ಷದೊಳಗಡೆ ಬ್ರೆಸ್ಟ್ ಡೆವಲಪ್ಮೆಂಟ್ ಶುರು ಆಗತ್ತೆ, ಹೇರ್ ಡೆವಲಪ್ಮೆಂಟ್ ಶುರು ಆಗುತ್ತೆ. ಹೇರ್ ಡೆವಲಪ್ಮೆಂಟ್ can be ಇವಾಗ ಕಂಕ್ಳ ಹತ್ರ ಆಕ್ಸಿಲಾ ಅಂತೀವಿ, ಇಲ್ಲ pubic hair development. Then there is breast development. With this breast development ಆಗ್ತಾ ಆಗ್ತಾ they will also attain one growth velocity curve ಇರುತ್ತೆ. ಸೊ ಅದರಲ್ಲಿ ಪೀಕ್ ಗ್ರೋತ್ ಅಟೇನ್ ಆಗ್ತಾರೆ. ಅದಾದ್ಮೇಲೆ 6 months to 1 year ಒಳಗಡೆ ಪೀರಿಯಡ್ ಸ್ಟಾರ್ಟ್ ಆಗೋ ಚಾನ್ಸಸ್ ಇರುತ್ತೆ. So these are the physiological changes usually periods ಮುಂಚೆ ಆಗುವಂತದ್ದು.